ನಮ್ಮ ಸುತ್ತಮುತ್ತಲೂ ಇರ್ತದೆ, ನಮಗೆ ಗೊತ್ತಿರೋದಿಲ್ಲ. ಇದ್ದದ್ದೆಲ್ಲ ಅಂತೂ ನಮಗೆ ಗೊತ್ತಿಲ್ಲವೇ ಇಲ್ಲ. ದೂರದಲ್ಲಿ ಇದ್ದದ್ದು ಬೇಡ, ಹತ್ತಿರದಲ್ಲಿ ಇದ್ದದ್ದು ನಮಗೆ ಗೊತ್ತಿಲ್ಲ. ನಮ್ಮದೇ ವಸ್ತು ಆದರೂ ನಮಗೆ ಗೊತ್ತಿಲ್ಲ. ಅಂತಹ ಬೇಕಾದಷ್ಟು ವಸ್ತುಗಳು ನಮ್ಮ ಹೆಸರಿನಲ್ಲಿರಬಹುದು, ನಮ್ಮ ಮನೆಯೊಳಗಿರಬಹುದು, ನಮ್ಮ ಶರೀರದೊಳಗೇ ಇರಬಹುದು. ಅವುಗಳ ಬಗ್ಗೆ ನಮಗೆ ತಿಳುವಳಿಕೆ ಇಲ್ಲ. ಅಂತೆಯೇ ನಮ್ಮ ಶರೀರದಲ್ಲೇನಾದರೂ ವ್ಯತ್ಯಾಸ ಆದರೆ ಏನಾಗಿದೆ ಅಂತ ತಿಳಿದುಕೊಳ್ಳೋದಕ್ಕೆ ಇನ್ನೊಬ್ಬರ ಹತ್ರ ಹೋಗ್ತೇವೆ, ವೈದ್ಯರ ಹತ್ರ. ಕಾರಣ ನಮ್ಮಲ್ಲಿ ಏನಿದೆ ಅಂತ ನಮಗೆ ಗೊತ್ತಿಲ್ಲ. ಆದರೆ ಇನ್ನು ಕೆಲವು ವಸ್ತುಗಳಿವೆ, ಅಂತಹ ವಸ್ತುಗಳ ಬಗ್ಗೆ ನಮಗೆ ತಿಳುವಳಿಕೆ ಇಲ್ಲ ಅನ್ನೋ ಹಾಗೆಯೇ ಇಲ್ಲ. ಆ ವಸ್ತು ಇದ್ದರೆ ಅದರ ತಿಳುವಳಿಕೆ ನಮಗೆ ಬರಲೇಬೇಕು. ಶಾಸ್ತ್ರೀಯ ಪರಿಭಾಷೆಯಲ್ಲಿ ಜ್ಞಾತೈಕ ಸತ್ ಅಂತ ಕರೀತಾರೆ ಅದನ್ನು. ಇದು ದೇವರು ಮಾಡಿದಂತಹ ಒಂದು ದೊಡ್ಡ ಉಪಕಾರ ನಮಗೆ, ದೊಡ್ಡ ವರದಾನ. ಅಂತಹ ವಸ್ತುಗಳು ಯಾವುದು ಅಂದರೆ ಅದರೊಳಗೆ ಬರುವ ಮೊಟ್ಟ ಮೊದಲು ಜ್ಞಾನ, ಸುಖ, ದುಃಖ, ಭಯ, ಇಂತಹ ವಸ್ತುಗಳು ನಮಗಿವೆ, ಆದರೆ ಅದು ಗೊತ್ತಿಲ್ಲ ಅನ್ನೋ ಹಾಗಿಲ್ಲ. ಅದು ಇದ್ದರೆ ನಮಗೆ ಗೊತ್ತಾಗಲೇಬೇಕು. ನನಗೆ ಗೊತ್ತಿದೆಯೋ ಇಲ್ವೋ ಅನ್ನೋದೇ ನನಗೆ ಗೊತ್ತಿಲ್ಲ ಅಂತ ಹೇಳಲಿಕ್ಕಾಗುವುದಿಲ್ಲ. ಇಲ್ಲಿ ಹಣ್ಣಿದೆ, ನಾನು ನೋಡಿಲ್ಲ ಅಂತ ಹೇಳಬಹುದು. ನೋಡಿದ ಮೇಲೆ ನನಗೆ ನೋಡಿದ್ದು ಗೊತ್ತಿಲ್ಲ ಅಂತ ಹೇಳಲಿಕ್ಕಾಗುವುದಿಲ್ಲ. ನೋಡಿದ್ದು ಮರೆಯೋದು ಬೇರೆ, ಅದು ಜ್ಞಾನ ಹೋಗಿರುತ್ತೆ. ಆಗ ಯಾವಾಗ ನಾನು ನೋಡ್ತಾ ಇದ್ದೇನೆ ಆಗ ನೋಡ್ತಾ ಇರೋದು ನನಗೆ ಗೊತ್ತಿಲ್ಲ, ಈ ಹಣ್ಣಿನ ತಿಳುವಳಿಕೆ ನನಗಿದ್ದದ್ದು ಗೊತ್ತಿಲ್ಲ ಅನ್ಲಿಕ್ಕೆ ಬರೋದಿಲ್ಲ. ನನಗೆ ಆನಂದವಾಗಿದೆಯೋ ಇಲ್ಲವೋ ಗೊತ್ತಿಲ್ಲ ಅನ್ಲಿಕ್ಕೆ ಬರೋದಿಲ್ಲ. ಆಗಿದ್ರೆ ಗೊತ್ತಾಗಲೇಬೇಕು. ಆನಂದ ಆಗಿದ್ರೆ ಗೊತ್ತಾಗಲೇಬೇಕು, ದುಃಖ ಆಗಿದ್ರೆ ಗೊತ್ತಾಗಲೇಬೇಕು, ಜ್ಞಾನ ಆಗಿದೆ ಅಂದರೆ ಗೊತ್ತಾಗಲೇಬೇಕು. ಆ ರೀತಿ ಭಗವಂತ ಒಂದು ವ್ಯವಸ್ಥೆಯನ್ನು ಜಗತ್ತಿನೊಳಗೆ ಇಟ್ಟಿದ್ದಾನೆ. ನಾನು ತಿಳಿದದ್ದು ನನಗೆ ಗೊತ್ತಾಗಿಲ್ಲ ಅಂದರೆ ಏನು ಅವಸ್ಥೆ ಆಗಬೇಕು? ನಾನು ನೋಡ್ತಾ ಮತ್ತೆ ಮತ್ತೆ ನೋಡ್ಲಿಕ್ಕೆ ಪ್ರಯತ್ನ ಮಾಡಬೇಕಾದ್ರೆ ನನಗೆ ಗೊತ್ತಾಗಿದೆ, ಆದರೆ ಗೊತ್ತಾಗಿದ್ದು ಗೊತ್ತಾಗಿಲ್ಲ, ಗೊತ್ತಾದದ್ದು ಗೊತ್ತಾಗಿಲ್ಲ ಅಂದರೆ ಮತ್ತೆ ನೋಡುವ ಪ್ರಯತ್ನ ಮಾಡಬೇಕು. ಎರಡು ಸಲ ನೋಡಬೇಕು. ಎರಡು ಸಲ ನೋಡಿದರೂ ನನಗೆ ನೋಡಿದ್ದೇನೆ ಅಂತ ಗೊತ್ತಾಗೋದಿಲ್ಲ.
ಹುಚ್ಚು ಅಂತಾರೆ. ಆದರೆ ಹಾಗೆ ಯಾರೂ ಹುಚ್ಚರಾಗಿಲ್ಲ. ಯಾಕೆ ಅಂದರೆ ನಮಗೆಲ್ಲ ದೇವರು ಮಾಡಿದ ಒಂದು ದೊಡ್ಡ ಉಪಕಾರ ಏನು ಅಂದರೆ, ನನಗೆ ಒಂದು ವಸ್ತುವಿನ ತಿಳುವಳಿಕೆ ಬರುವುದರ ಜೊತೆಗೆ ತಿಳುವಳಿಕೆ ಬಂದಿದೆ ಎನ್ನುವ ತಿಳುವಳಿಕೆ ಕೂಡಲೇ ಬರುತ್ತೆ. ಜ್ಞಾನ ಜ್ಞಾನ, ಜ್ಞಾನದ ಜ್ಞಾನವನ್ನು ದೇವರು ನಮಗೆ ಕೊಡ್ತಾನೆ. ಆದ್ದರಿಂದ ಭಗವಂತನಿಗೆ ಜ್ಞಾನ ಜ್ಞಾನ. ಅದಕ್ಕಾಗಿಯೇ ಯಾವುದೇ ಒಂದು ವಸ್ತುವಿನ ಜ್ಞಾನ ಬಂದರೂ ಸರಿ, ಜ್ಞಾನದ ಜ್ಞಾನ ಬಂದರೂ ಸರಿ, ಆ ಭಗವಂತನ ಉಪಕಾರವನ್ನು ನಾವು ಸ್ಮರಿಸಬೇಕು. ಅದಕ್ಕಾಗಿಯೇ ಶ್ರೀಮದಾಚಾರ್ಯರು ದ್ವಾದಶ ಸ್ತೋತ್ರದಲ್ಲಿ ಸಂತತಂ ಚಿಂತೆಯೇನಂತಂ ಅಂತಕಾಲೇ ವಿಶೇಷತಃ ಅಂದರು. ಅಂತಕಾಲೇ ವಿಶೇಷತಃ ಅಂದರೆ ಕೊನೆ ಕಾಲದಲ್ಲಿ ದೇವರ ಸ್ಮರಣೆ ಮಾಡಬೇಕು ಅಂತನ್ನೋದು ಒಂದರ್ಥ. ಇನ್ನೊಂದು ಅಂತ ಅಂದರೆ ನಿರ್ಣಯ, ಜ್ಞಾನ. ಅಂತಕಾಲೇ ವಿಶೇಷತಃ, ಯಾವುದೇ ಒಂದು ವಸ್ತುವಿನ ತಿಳುವಳಿಕೆ ನನಗೆ ಬರುತ್ತೆ ಅಂತಾದರೆ ಧಿಯೋ ಯೋನಃ ಪ್ರಚೋದಯಾತ್, ಆ ತಿಳುವಳಿಕೆಯನ್ನು ಕೊಟ್ಟ ಪರಮಾತ್ಮನನ್ನು ಆ ಕ್ಷಣದಲ್ಲಿ ಸ್ಮರಣೆ ಮಾಡಿ ಅಂತಾರೆ. ಸಂತತಂ ಚಿಂತೆಯೇನಂತಂ ಅಂತಕಾಲೇ ವಿಶೇಷತಃ. ಇದು ಮೈಕು ಹೌದು ಅಂತ ನನಗೆ ನಿಶ್ಚಯ ಆಯಿತು, ಮಾತನಾಡ್ತಾ ಇದ್ದೇನೆ. ನೀವು ಕುಳಿತದ್ದು ಸತ್ಯ ಅಂತ ನಿಶ್ಚಯವಾಗಿದೆ, ಮಾತನಾಡ್ತಾ ಇದ್ದೇನೆ. ಎದುರಿಗೆ ಇವರು ಉಪನ್ಯಾಸ ಹೇಳ್ತಾ ಇದ್ದಾರೆ ಎನ್ನುವ ನಿಶ್ಚಯ ಇದೆ ಅನ್ನುವುದಕ್ಕೆ ಕುಳಿತು ಕೇಳ್ತಾ ಇದ್ದೀರಿ. ಇದೇನು ಬಹಳ ಸಹಜವಾಗಿ ನಾವು ಅಂದ್ಕೊಳ್ತೇವೆ. ಆದರೆ ಇಂತಹ ತಿಳುವಳಿಕೆ ನಿಶ್ಚಯ ನಮ್ಮ ನಿಮ್ಮೆಲ್ಲರ ಮನಸ್ಸಿನಲ್ಲಿ ಬರುವುದಕ್ಕೆ ಕಾರಣ ಅದು ತನ್ನಷ್ಟಕ್ಕೆ ತಾನು ಬಂದದ್ದಲ್ಲ. ಧಿಯೋ ಯೋನಃ ಪ್ರಚೋದಯಾತ್, ಆ ನಿಶ್ಚಯ ಜ್ಞಾನವನ್ನು ಭಗವಂತ ನಮಗೆ ಕೊಟ್ಟಿದ್ದಾನೆ ಎನ್ನುವ ದೃಷ್ಟಿಯಲ್ಲಿ ಆ ಭಗವಂತನ ಉಪಕಾರವನ್ನು ನಾವು ಸ್ಮರಿಸಬೇಕು. ಅದಕ್ಕಾಗಿ ಜ್ಞಾನವನ್ನೂ ಕೊಡ್ತಾನೆ, ಜ್ಞಾನದ ಜ್ಞಾನವನ್ನೂ ನಮಗೆ ಕೊಡ್ತಾನೆ ಪರಮಾತ್ಮ. ಅದಕ್ಕಾಗಿ ಅವನನ್ನು ಜ್ಞಾನಜ್ಞಾನ ಅಂತ. ನಮಗೆಲ್ಲ ಬರುವಂತಹ ಏನು ಜ್ಞಾನ ಇದೆ, ಈ ಜ್ಞಾನ ದೇವರ ಜ್ಞಾನದಿಂದ ನಮಗೆ ಜ್ಞಾನ ಬರ್ತದೆ, ದೇವರ ಇಚ್ಛೆಯಿಂದ ನಮಗೆ ಇಚ್ಛೆ ಬರ್ತದೆ, ದೇವರ ಪ್ರಯತ್ನದಿಂದ ನಮಗೆ ಪ್ರಯತ್ನ ಬರ್ತದೆ. ಅವನು ಬಿಂಬ, ನಾವೆಲ್ಲ ಪ್ರತಿಬಿಂಬರು. ಅವನ ಗುಣಗಳಿಂದ ನಮಗೆ ಗುಣಗಳು ಬರ್ತದೆ. ಅವನಲ್ಲಿ ಕ್ರಿಯೆ ಆದರೆ ಆ ಕ್ರಿಯೆಯಿಂದ ನಮ್ಮಲ್ಲಿ ಕ್ರಿಯೆ ಬರುತ್ತೆ. ಅದಕ್ಕಾಗಿ ಭಗವಂತನಿಗೆ ಜ್ಞಾನಜ್ಞಾನ ಅಂತ. ನಮ್ಮೆಲ್ಲರ ಜ್ಞಾನಕ್ಕೆ ಬಿಂಬಭೂತವಾದಂತಹ ಜ್ಞಾನ ಆ ಭಗವಂತನಲ್ಲಿ ಇದೆ. ಅದಕ್ಕಾಗಿ ಭಗವಂತನನ್ನ ಜ್ಞಾನಜ್ಞಾನ ಅಂತ.
ಜ್ಞಾನಬಿಂಬಭೂತವಾದ ಜ್ಞಾನ ಪರಮಾತ್ಮನಲ್ಲಿರೋದರಿಂದ ಅವನಿಗೆ ಜ್ಞಾನಜ್ಞಾನ ಅಂತ. ನನಗೆ ಗೊತ್ತಿದೆ, ದೇವರಿಗೆ ಗೊತ್ತಿಲ್ಲ ಅಂತ ಸಾಧ್ಯವೇ ಇಲ್ಲ. ದೇವರ ಜ್ಞಾನಕ್ಕೆ ಅನುಗುಣವಾಗಿ ಅವನ ಅಧೀನವಾಗಿ ನಮಗೆಲ್ಲ ಜ್ಞಾನ ಬರೋದಕ್ಕೆ ಸಾಧ್ಯ. ಇಲ್ಲದೇ ಇದ್ದರೆ ಜ್ಞಾನ ಬರೋದಿಲ್ಲ. ಮುಖ್ಯವಾಗಿ ನಾವು ಸುಖವನ್ನು ದೇವರಿಂದ ಪಡೆಯಬೇಕು, ಮೋಕ್ಷವನ್ನು ಪಡೆಯಬೇಕು ಅಂದರೆ ನಮಗೆ ಬೇಕಾದದ್ದು ಸಾಮಾನ್ಯವಾದ ಜ್ಞಾನ ಅಲ್ಲ, ಅದು ಭಗವಂತನ ಅಪರೋಕ್ಷ ಜ್ಞಾನ ಬೇಕು. ದೇವರ ಸಾಕ್ಷಾತ್ಕಾರವಾಗಬೇಕು. ದೇವರ ಸಾಕ್ಷಾತ್ಕಾರವಾಗೋದು ಅಷ್ಟು ಸುಲಭ ಅಲ್ಲ. ದೇವರ ಸಾಕ್ಷಾತ್ಕಾರವಾಗಬೇಕು ಅಂತಾದರೆ ಗುರುಗಳ ಅನುಗ್ರಹದಿಂದ ಮೊದಲು ನಮಗೆ ಪರೋಕ್ಷ ಜ್ಞಾನ ಆಗಬೇಕು, ಶಾಸ್ತ್ರಗಳ ಜ್ಞಾನ ಆಗಬೇಕು. ಗುರುಗಳ ಉಪದೇಶದಿಂದ ಶಾಸ್ತ್ರಗಳ ಜ್ಞಾನವಾದರೆ ಆಮೇಲೆ ಅಪರೋಕ್ಷ ಜ್ಞಾನವಾಗತ್ತೆ. ಭಗವಂತ ನಮಗೆ ಅಪರೋಕ್ಷ ಜ್ಞಾನ ಕೊಡಬೇಕು ಅಂತ ಸಂಕಲ್ಪ ಮಾಡಿದರೆ ಮೊದಲು ಪರೋಕ್ಷ ಜ್ಞಾನವನ್ನು ಕೊಡ್ತಾನೆ, ಶಾಸ್ತ್ರಗಳ ಜ್ಞಾನವನ್ನು ಮಾಡಿಸಿಕೊಡ್ತಾನೆ. ಜ್ಞಾನಜ್ಞಾನ, ಜ್ಞಾನ ಅಂದರೆ ಅಪರೋಕ್ಷ ಜ್ಞಾನ, ಅದಕ್ಕೆ ಸಾಧನವಾದ ಜ್ಞಾನ ಅದು ಶಾಸ್ತ್ರಗಳ ಜ್ಞಾನ. ಆ ಅಪರೋಕ್ಷ ಜ್ಞಾನಕ್ಕೆ ಸಾಧನವಾದ ಪರೋಕ್ಷ ಜ್ಞಾನವನ್ನು, ಶಾಸ್ತ್ರಗಳ ಜ್ಞಾನವನ್ನು ದೇವರು ನಮಗೆ ಮಾಡಿಸಿಕೊಡ್ತಾನೆ. ಅದಕ್ಕಾಗಿ ಭಗವಂತನನ್ನ ಜ್ಞಾನಜ್ಞಾನ ಅಂತ. ಶಾಸ್ತ್ರಗಳ ಜ್ಞಾನವನ್ನು ಮಾಡಿಸಿಕೊಡೋದು ದೇವರು ಎಷ್ಟು ರೀತಿಯಿಂದ? ಶಾಸ್ತ್ರಗಳ ರಚನೆಯನ್ನ ಮಾಡಿಕೊಟ್ಟಿದ್ದಾನೆ ಪರಮಾತ್ಮ. ಶಾಸ್ತ್ರಗಳನ್ನು ಉಪದೇಶ ಮಾಡುವ ಗುರುಗಳನ್ನು ನಮಗೆ ಕೊಡ್ತಾನೆ. ಅವರು ಉಪದೇಶ ಮಾಡಿದ್ದು ಅರ್ಥವಾಗುವುದಕ್ಕೆ ನಮ್ಮ ಮನಸ್ಸಿನಲ್ಲಿ, ಬುದ್ಧಿಯಲ್ಲಿ, ಇಂದ್ರಿಯಗಳಲ್ಲಿದ್ದು ಪ್ರೇರಣೆಯನ್ನೂ ಮಾಡ್ತಾನೆ. ಶಾಸ್ತ್ರಗಳ ಉಪದೇಶ, ಶಾಸ್ತ್ರಗಳ ರಚನೆ, ಶಾಸ್ತ್ರಗಳ ಉಪದೇಶ ಮಾಡುವಂತಹ ಗುರುಗಳನ್ನು ನಮಗೆ ಸಮಾಗಮ ಮಾಡಿಸಿ ನಮ್ಮಲ್ಲಿ ಇದ್ದು ಅವರು ಮಾಡುವ ಉಪದೇಶದ ಜ್ಞಾನವಾಗುವಂತೆ ಮಾಡಿ ಜ್ಞಾನಜ್ಞಾನ, ಅಪರೋಕ್ಷ ಜ್ಞಾನಕ್ಕೆ ಸಾಧನವಾದ ಪರೋಕ್ಷ ಜ್ಞಾನವನ್ನು ನಮಗೆ ಕೊಟ್ಟು ಗುರುಗಳನ್ನು ಕೊಟ್ಟು ದೇವರು ಅನುಗ್ರಹ ಮಾಡುತ್ತಾನೆ ಎನ್ನುವ ದೃಷ್ಟಿಯಲ್ಲಿ ಗುರುಗಳನ್ನು ನಾವು ಸ್ಮರಿಸಿ ಗುರುಗಳನ್ನು ನೀಡಿದ ಜ್ಞಾನಪ್ರದರಾದ ಗುರುಗಳನ್ನು ನೀಡುವಂತಹ ಆ ಭಗವಂತನನ್ನು ಜ್ಞಾನಜ್ಞಾನ ಎಂಬುದಾಗಿ ನಾವು ತಿಳಿಯಬೇಕು. ಶ್ರೀಮದಾಚಾರ್ಯರು ಉದಾಹರಣೆ ಮಾಡಿದ ಆ ಪೈಂಗಿ ಶ್ರುತಿಯ ಭಾವವನ್ನು ನಾವು ಅರ್ಥ ಮಾಡಿಕೊಳ್ಳಬೇಕು. ಇನ್ನೂ ಅನೇಕ ರೀತಿಯಿಂದ ಆ ಭಗವಂತನ ಮಹಿಮೆಯನ್ನು ಈ ಪುಟ್ಟ ಶಬ್ದದಲ್ಲಿ ನಾವು ಅರ್ಥ ಮಾಡಿಕೊಳ್ಳುವುದಕ್ಕೆ ಸಾಧ್ಯ ಇದೆ. ಅಂತಹ ಅನಂತ ಜ್ಞಾನನಾದ ಅನಂತ ಜ್ಞಾನವನ್ನು ಪಡೆದುಕೊಂಡ ರಮಾ ಬ್ರಹ್ಮಾದಿ ದೇವತೆಗಳನ್ನು ನಮಗೆ ನಿಯಾಮಕರನ್ನಾಗಿ, ಸಂಪ್ರದಾಯ ಪ್ರವರ್ತಕರನ್ನಾಗಿ ಅನುಗ್ರಹಿಸಿದ, ನಮ್ಮ ಸ್ವರೂಪೋದ್ಧಾರ ಮಾಡುವ ಸಾಕ್ಷಾತ್ ಗುರುಗಳನ್ನು ನಮಗೆ ಕರುಣಿಸಿದ, ನಮ್ಮೆಲ್ಲರ ಇಂದ್ರಿಯಗಳಿಗೂ ಪ್ರೇರಕನಾಗಿ ಜ್ಞಾನವನ್ನು ಕೊಟ್ಟು, ಜ್ಞಾನದ ಜ್ಞಾನವನ್ನೂ ಕೊಟ್ಟು, ಮುಂದೆ ಅಪರೋಕ್ಷ ಜ್ಞಾನವನ್ನು ನೀಡಿ ನಮ್ಮನ್ನು ಅನುಗ್ರಹಿಸುವಂತಹ ಆ ಭಗವಂತನ ಉಪಕಾರವನ್ನು ನಾವು ಚೆನ್ನಾಗಿ ಸ್ಮರಣೆಯನ್ನು ಮಾಡಿ ಎಲ್ಲ ಸೇವೆಯನ್ನು ಭಗವಂತನಲ್ಲಿ ಅರ್ಪಣೆಯನ್ನು ಮಾಡೋಣ. ಹರಯೇ ನಮಃ. ಶ್ರೀಕೃಷ್ಣಾರ್ಪಣಮಸ್ತು.